ಕೊನೆಗೂ ನಿವೇದನ ಮತ್ತೆ ಪ್ರಮೋದ್ನ ಮದುವೆ ನಿರ್ವಿಘ್ನವಾಗಿ ನೆರವೇರಿತು. ಅರುಂಧತಿ ನಕ್ಷತ್ರ ತೋರಿಸುವಾಗ ನಾನು ಕೊನೆಯದಾಗಿ ನಕ್ಕಿದ್ದು. ನಂತರ ಇಬ್ಬರನ್ನ ಒಟ್ಟಿಗೆ ಊಟಕ್ಕೆ ಕೂರಿಸಿದಾಗ ಪ್ರಮೋದ್ನ ಗೆಳೆಯರು ನಮ್ಮನ್ನ ರೇಗಿಸ್ತಾ ಇಬ್ರು ಒಬ್ರಿಗೊಬ್ರು ಸಿಹಿ ತಿನ್ನಿಸ್ಬೇಕು ಅಂದಾಗ ನಾನು ಪ್ರಮೋದ್ಗೆ ಬರೀ ಸಿಹಿ ತಿನ್ಸಿದ್ರೆ ಪ್ರಮೋದ್ ನನಗೆ ಊಟವನ್ನೇ ಮಾಡಿಸಿದ್ದ. ಪರವಾಗಿಲ್ಲ ಬಿಡಿ, ನಾನೇ ಊಟ ಮಾಡ್ತೀನಿ ಅಂತ ನಾನೇ ಮುಜುಗರ ಮಾಡಿದ್ರು. ಅರೆ, ಇದೊಳ್ಳೆ ಕತೆ ಆಯ್ತಲ್ಲ ಧನು, ಇದುವರೆಗೂ ನಿನ್ನ ಮತ್ತೆ ನನ್ನ ನಡುವೆ ಅಂತರ ಇತ್ತು, ಆದ್ರೆ ಈಗ ನಮ್ ನಡುವೆ ಅಂತರವನ್ನ ತೊಡೆದು ಹಾಕೋ ತಾಳಿ ಕಟ್ಟಿಲ್ವಾ ನಾನು, ಮತ್ಯಾಕೆ ಇಷ್ಟು ಸಂಕೋಚ ಎಂದು ನಗುತ್ತಲೇ ನಂಗೆ ಪೂರ್ತಿ ಊಟ ಮಾಡಿಸಿದ್ದ ಪ್ರಮೋದ್ನ ಆ ಪರಿಯ ಪ್ರೀತಿಗೆ ನಾನೇ ಸೋತ್ ಹೋಗಿದ್ದೆ. ಹಾಗೆ ಮದ್ವೆಗೆ ಬಂದವರೆಲ್ಲ ನನ್ನ ಅದೃಷ್ಟ ಕಂಡು ಖುಷಿ ಪಟ್ಟಿದ್ದಕ್ಕಿಂತ ಇಂತಹ ಮಿಡಿಲ್ ಕ್ಲಾಸ್ ಹುಡುಗಿಗೆ ಎಷ್ಟು ಶ್ರೀಮಂತ ಹುಡುಗ ಸಿಕ್ಬಿಟ್ಟ ಅಂತ ಒಳಗೊಳಗೆ ಕರುಬಿದ್ದೇ ಹೆಚ್ಚು. ಕೊನೆಗೂ ನನಗೆ ತವರಿನಿಂದ ವಿದಾಯ ಕೋರೋ ಸಂದರ್ಭ ಬಂದಿತ್ತು. ಹುಟ್ಟಿ ಬೆಳೆದ ಮನೆಯನ್ನ ಊರನ್ನ ಬಿಟ್ಟು ಹೋಗೋದಕ್ಕೆ ಬಹಳವೇ ಬೇಸರ ಆಗ್ತಾ ಇತ್ತು. ನನ್ನನ್ನ ಬಲವಂತ ಮಾಡಿ ಹೆದರಿಸಿ ಬೆದರಿಸಿ ಮದುವೆ ಮಾಡಿಸಿದ್ರು ಅವರು, ನನ್ನ ಮನೆಯವರಲ್ವಾ. ಇದಕ್ಕೂ ಮೊದಲು ನನಗೆ ಪ್ರೀತಿ, ಕಾಳಜಿ, ಮಮತೆ, ವಾತ್ಸಲ್ಯವನ್ನ ಧಾರೆ ಎರೆದವರಲ್ವಾ. ಅವರೆಲ್ಲರನ್ನ ಬಿಟ್ಟು ಹೋಗುವಾಗ ನನ್ನ ಒಡಲಾಳದೊಳಗಡೆಯಿಂದ ದುಃಖ ಒತ್ತರಿಸಿಕೊಂಡು ಬಂದು ಜೋರಾಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದೆ. ನನ್ನ ಅಪ್ಪ, ಅಮ್ಮ, ಅಣ್ಣ, ಅಕ್ಕ, ಅಜ್ಜಿ ಕೂಡ ಅಷ್ಟೇ ಬಿಕ್ಕಿ ಬಿಕ್ಕಿ ಅಳ್ತಾ ನನ್ನನ್ನು ಬೀಳ್ಕೊಡುವಾಗ ನನ್ನ ಜೊತೆಗೆ ನನ್ನ ಪ್ರಾಣ ಸ್ನೇಹಿತೆ ಅನುವನ್ನ ಜೊತೆಯಲ್ಲಿ ಕಳಿಸ್ಕೊಡಿ ಅಂತ ಮನವಿ ಮಾಡಿದ್ದೆ ನಾನು. ನಮ್ಮಿಬ್ಬರ ಗೆಳೆತನವೇ ಹಾಗೆ. ಆದರೆ ನನ್ನ ಮಾತಿಗೆ ಎಲ್ಲರೂ ನಕ್ಕು, ಇನ್ಮೇಲೆ ನೀವಿಬ್ರು ಈ ರೀತಿ ಒಂದು ಜೀವ ಎರಡು ದೇಹದ ಹಾಗೆ ಇರುವಂತಿಲ್ಲ, ಇಬ್ಬರ ಪಕ್ಕವೂ ಗಂಡಂದ್ರು ಇರ್ತಾರೆ, ಇನ್ಮೇಲೆ ನಿಮ್ಮ ಗಂಡನೇ ನಿಮ್ಮ ಪ್ರಪಂಚ ಅಂತ ಬುದ್ಧಿ ಹೇಳಿದ್ರು. ಕೊನೆಗೆ ನನ್ನವ್ರನ್ನೆಲ್ಲ ಬಿಟ್ಟು ತುಮಕೂರಿನಿಂದ ಬೆಂಗಳೂರಿನ ಕಡೆಗೆ ಏಕಾಂತವಾಗಿ ಹೊರಟಿದ್ದೆ. ನಮ್ಮನ್ನ ಹೊತ್ತಿದ್ದ ಕಾರು ಮುಂದೆ ಮುಂದೆ ಹೋದಂತೆ, ನನ್ನವರೆಲ್ಲ ದೂರ ದೂರ ಆದಂತೆ ನನ್ನ ದುಃಖ ಹೆಚ್ಚೇ ಆಗ್ತಾ ಇತ್ತು. ಆಗ ಸ್ವತಃ ಪ್ರಮೋದ್ ನನ್ನನ್ನ ಅವನ ಎದೆಗೆ ಒರಗಿಸ್ಕೊಂಡು ಸಮಾಧಾನ ಮಾಡಿದ. ಒಂದಷ್ಟು ಹೊತ್ತು ಅತ್ತು ಅತ್ತು ನಾನು ಅವನ ಎದೆಗೆ ಹೊರಕೊಂಡ ಸ್ಥಿತಿಯಲ್ಲೇ ನಿದ್ರೆಗೆ ಜಾರಿದ್ದೆ. ನಂತರ ಧನು ಧನು ಎದ್ದೇಳು, ನಮ್ಮ ಮನೆ ಬಂತು ಎಂದು ಅತಿ ಮೃದುವಾಗಿ ಕರೆದು ನನ್ನನ್ನು ಎಬ್ಬಿಸಿದ ಪ್ರಮೋದ್ನ ಮಾತಿಗೆ ಎಚ್ಚೆತ್ತು ಕಣ್ತೆರೆದ ನಾನು ಸಾರಿ ಅಂದ್ರೆ ಪರವಾಗಿಲ್ಲ ಎಂದು ನಗುತ್ತಲೇ ನನ್ನ ಕೈ ಹಿಡಿದು ಅವನ ಅರಮನೆಯಂತಹ ಮನೆಗೆ ಕರ್ಕೊಂಡು ಹೋಗಿದ್ದ. ನಮ್ಮನ್ನ ಹೊಸ್ತಿಲ ಬಳಿ ನಿಲ್ಲಿಸಿ ಆರತಿ ಬೆಳಗಿದ ಬಳಿಕ ಪ್ರಮೋದ್ ನನ್ನ ಹೆಸರನ್ನ, ನಾನು ಪ್ರಮೋದ್ನ ಹೆಸರನ್ನ ಹೇಳಿದ ಬಳಿಕ ಅಕ್ಕಿ ಬೆಲ್ಲ ತುಂಬಿದ್ದ ಸೇರನ್ನ ಮನೆಯೊಳಗಡೆ ಒದ್ದು ಗೃಹ ಪ್ರವೇಶ ಮಾಡಿದ ನನ್ನಿಂದಲೇ ದೇವರಿಗೆ ದೀಪ ಹಚ್ಚಿಸಿದ ನನ್ನ ಅತ್ತೆ ನನ್ನ ವಾರಗಿತ್ತಿಯ ಜೊತೆ ಅವಳ ರೂಮಿಗೆ ಹೋಗಿ ರೆಸ್ಟ್ ಮಾಡೋಕೆ ಹೇಳಿದಾಗ ಅವರು ಹೇಳಿದಂತೆಯೇ ಮಾಡಿದ್ದೆ ನಾನು. ಆದ್ರೆ ನನ್ನ ವಾರ್ಗಿತ್ತಿ ಕೀರ್ತನಾಳ ಮುಖದಲ್ಲಿ ಯಾವುದೇ ಖುಷಿ ಇರಲಿಲ್ಲ. ಅದು ಈಗಿನಿಂದ ಅಲ್ಲ, ನಾನು ಮದುವೆಗೆ ಒಪ್ಪಿಗೆ ಕೊಟ್ಟ ಕ್ಷಣದಿಂದಲೂ ಆಕೆಯ ಮುಖದ ಮೇಲೆ ನಗುವೇ ಇರಲಿಲ್ಲ. ನಾನಾಗಿ ಕೇಳೋಕೆ ಅದೇನೋ ಮುಜುಗರ ನನಗೆ. ಆದ್ರೂ ಆಕೆ ನನಗಿಂತ ದೊಡ್ಡವಳು ಅನ್ನೋದು ತಿಳಿದಿದ್ರಿಂದ ಅವಳನ್ನ ಅಕ್ಕ ಅಂತ ಕರೆಯೋ ನಾನು ನನ್ನ ಮೊಗ್ಗಿನ ಜಡೆ, ಸೀರೆ ಮತ್ತೆ ಒಡವೆಗಳನ್ನ ತೆಗೆಯೋಕೆ ಸಹಾಯ ಕೇಳಿದ್ದೆ. ಆ ಬಿಗಿದ ಮುಖದಲ್ಲೇ ನನಗೆ ಸಹಾಯ ಮಾಡಿದ ಕೀರ್ತನ, ನಿವೇದನ, ನೀನು ಇವತ್ತು ಮತ್ತೆ ನಾಳೆ 2 ದಿನ ಇಲ್ಲಿಯೇ ನನ್ನ ಜೊತೆಗೆ ಇರಬೇಕು. ನಿಮ್ಮ ಶಾಂತಿ ಮುಹೂರ್ತ ಮುಗಿಯೋವರೆಗೂ ನೀನು ನಿನ್ನ ಗಂಡನಿಂದ ದೂರ ಇರಬೇಕು ಅಂದಾಗ ಸರಿ ಅಕ್ಕ ಎಂದು ಒಪ್ಕೊಂಡಿದ್ದೆ ನಾನು. ಆಗ್ಲೇ ರಾತ್ರಿ ಆಗಿದ್ರಿಂದ ಮನೆಯವ್ರ ಜೊತೆಗೆ ಕುಳಿತು ಒಟ್ಟಿಗೆ ಸೇರಿದಷ್ಟು ತಿಂದು ಮೇಲೆ ಏಳೋವಾಗ ನಾನು ಸ್ವಲ್ಪ ತಿಂದಿದ್ದು ನೋಡಿ, ಹೀಗೆ ತಿಂದ್ರೆ ಹೇಗೆ ಧನು, ಹೊಟ್ಟೆ ತುಂಬ ಊಟ ಮಾಡಬೇಕು ಎಂದು ಪ್ರೀತಿಯಿಂದಲೇ ಗದರಿದ್ದ ಪ್ರಮೋದ್ನ ಮಾತಿಗೆ ಸಣ್ಣ ನಗು ನಕ್ಕು ನನಗೆ ಹೊಟ್ಟೆ ತುಂಬಿದೆ ಅಂತ ಹೇಳಿದಾಗ ಅವನೇ ನನ್ನನ್ನ ಕೀರ್ತನಾಳ ರೂಮಿಗೆ ಕರ್ಕೊಂಡು ಬಂದು ಚೆನ್ನಾಗಿ ರೆಸ್ಟ್ ಮಾಡು ಅಂತ ಹೇಳಿ ಹೋಗಿದ್ದ. ಆಗ್ಲೂ ಸಹ ಅವನು ಎಲ್ಲೆ ಮೀರಿ ವರ್ತಿಸ್ಲಿಲ್ಲ. ಕೀರ್ತನ ಅದ್ ಯಾವಾಗ ರೂಮಿಗೆ ಬಂದು ಮಲ್ಗುದ್ಲೋ ಗೊತ್ತಿಲ್ಲ. ನನಗಂತೂ ಹಿಂದಿನ ದಿನದ ಆಯಾಸ ಹೆಚ್ಚೇ ಇದ್ದಿದ್ರಿಂದ ಬೇಗನೆ ಮಲಗ್ಬಿಟ್ಟೆ. ಮಾರನೇ ದಿನ ತುಸು ತಡವಾಗಿ ಎದ್ದ ನಾನು ಭಯದಿಂದಲೇ ಆಚೆಗೆ ಹೋದಾಗ ಅದಾಗ್ಲೇ ಅವರೆಲ್ಲರೂ ಎದ್ದಿದ್ರು. ನನ್ನ ಪೆಚ್ಚು ಮುಖ ನೋಡಿದ ನನ್ನ ಅತ್ತೆ, ನೀನೇನು ಹೆದ್ರು ಬೇಡ ನಿವೇದನ, ಮೊದಲ ದಿನ ಅಲ್ವಾ, ಅದಕ್ಕೆ ತಡ ಆಗಿದೆ ಅಷ್ಟೇ, ನಾವ್ಯಾರು ಏನು ತಿಳಿಯೋದಿಲ್ಲ, ಮೊದಲು ಹೋಗಿ ಸ್ನಾನ ಮಾಡಿ ಫ್ರೆಶ್ ಆಗ್ಬಾ, ನಂತರ ಕಾಫಿ ತಿಂಡಿ ತೆಗೆದುಕೊಳ್ಳುವಂತೆ ಅಂದಾಗ ನನ್ನ ಮಾವ ಕೂಡ ಇದು ನಿನ್ನದೇ ಮನೆ ಮಗಳೇ, ನೀನು ಇಷ್ಟು ಸಂಕೋಚ ಪಡಬೇಡ ಎಂದು ಸಮಾಧಾನ ಮಾಡಿದ್ರು. ತಾನು ಕೂಡ ಹಾಗೆ ಹೇಳ್ತಾ ನನ್ನ ಪುಟ್ಟ ಲಗೇಜ್ ತಂದ್ಕೊಡೋ ಪ್ರಮೋದ್ ನನ್ನನ್ನ ರೂಮಿಗೆ ಕರ್ಕೊಂಡ್ ಬಂದು ನನ್ನ ಲಗೇಜ್ ತೆಗೆದು ತಿಳಿ ನೀಲಿ ಬಣ್ಣದ ಸೀರೆಯೊಂದನ್ನ ತೆಗೆದು, ಧನು ಇವತ್ತು ಇದನ್ನೇ ಉಡು ಪ್ಲೀಸ್ ಎಂದು ಮನವಿ ಮಾಡಿದಾಗ ಅವನ ಮಾತಿನಂತೆಯೇ ಅದೇ ಸೀರೆ ಉಟ್ಕೊಂಡಿದ್ದೆ. ಆ ದಿನ ಪೂರ್ತಿ ಮದ್ವೆಗೆ ಬಂದಿದ್ದ ನೆಂಟರ ಜೊತೆಗೆ ನನ್ನ ಮಾತುಕತೆ ಸಾಗಿತ್ತು. ಪ್ರಮೋದ್ ಮತ್ತೆ ಅವನ ಅಪ್ಪ, ಅಮ್ಮ, ತಮ್ಮ ಎಲ್ರೂ ನಾಳಿನ ರಿಸೆಪ್ಷನ್ಗೆ ಭರ್ಜರಿ ತಯಾರಿ ಮಾಡ್ತಾ ಇದ್ರು. ರಾತ್ರಿ ಸಹ ನಾನು ಕೀರ್ತನಾಳ ಜೊತೆಗೆ ನಿದ್ರೆಗೆ ಹೋದೆ. ಹಾಗೆ ಆ ದಿನ ನನ್ನ ಮನೆಯವರೆಲ್ಲ ಪ್ರಮೋದ್ನ ಮನೆಯ ಲ್ಯಾಂಡ್ಲೈನ್ಗೆ ಕಾಲ್ ಮಾಡಿ ಮಾತನಾಡಿದ್ರು. ನಾನು ಸಹ ಖುಷಿಯಾಗೆ ಮಾತಾಡಿದ್ದೆ. ಆದ್ರೆ ನಂತರದ ದಿನ ರಿಸೆಪ್ಷನ್ ಅನ್ನೋ ಖುಷಿಗಿಂತ ನಾನು ನನ್ನ ಮನೆಗೆ ಹೋಗ್ತಿದ್ದೀನಿ ಅನ್ನೋ ಖುಷಿಯೇ ಹೆಚ್ಚಿತ್ತು ನನ್ನಲ್ಲಿ. ಮಧ್ಯಾಹ್ನದ ಹೊತ್ತಿಗೆ ನನ್ನ ತವರಿನವರು ಒಂದು ಪುಟ್ಟ ಬಸ್ನಲ್ಲಿ ಒಂದಷ್ಟು ಜನರನ್ನ ಕರ್ಕೊಂಡು ರಿಸೆಪ್ಷನ್ಗೆ ಬರ್ತಾರೆ. ಪ್ರಮೋದ್ನ ಮನೆಯೇ ಅಷ್ಟು ವಿಶಾಲವಾಗಿದ್ರಿಂದ ರಿಸೆಪ್ಷನ್ ಅಲ್ಲಿಯೇ ಅರೇಂಜ್ ಮಾಡಿದ್ರು. ಹಾಗೆ ಯಾವುದಕ್ಕೂ ಕಮ್ಮಿ ಇಲ್ದಂತೆ, ಯಾವ ಕಲ್ಯಾಣ ಮಂಟಪಕ್ಕೂ ಕಮ್ಮಿ ಇಲ್ದಂತೆ ವ್ಯವಸ್ಥೆ ಮಾಡಿದ್ರು. ಅಲ್ಲಿ ಗುಂಡು ತುಂಡು ಎಲ್ಲವೂ ಧಾರಾಳವಾಗಿಯೇ ಇತ್ತು. ಆಗ್ಲೂ ಸಹ ಪ್ರಮೋದ್ ನನಗೆ ಕೊಟ್ಟಿದ್ದ ಸೀರೆ ಒಡವೆಗಳನ್ನ ಧರಿಸಿ ಅವನೊಂದಿಗೆ ನಗುತ್ತಲೇ ವೇದಿಕೆಯ ಮೇಲೆ ನಿಂತ ನಾನು ಅವನು ಪರಿಚಯ ಮಾಡಿಕೊಡ್ತಾ ಇದ್ದ ಎಲ್ರಿಗೂ ನಗ್ತಲೇ ಕೈ ಮುಗ್ದು ವಂದಿಸಿ ನನಗೆ ತೋಚದಂತೆ ಮಾತಾಡ್ತಿದ್ದೆ. ನಮಗೆ ಅಭಿನಂದಿಸೋಕೆ ಬರ್ತಿದ್ದವ್ರೆಲ್ರೂ ಹುಡುಗಿ ತುಂಬ ಮುದ್ದಾಗಿದ್ದಾಳೆ, ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಯಾವ ದೇವಲೋಕದಿಂದ ಕರ್ಕೊಂಡು ಬಂದೆ, ಕೊನೆಗೂ ಗಂಧರ್ವ ಕನ್ಯೆಯೇ ಸಿಕ್ಕಿದ್ದಾಳೆ ಅಂತೆಲ್ಲ ಹೊಗಳುತ್ತಾ ಇದ್ರು. ಆಗೆಲ್ಲ ನಾನು ಮುಜುಗರದಿಂದ ತಲೆ ತಗ್ಸಿದ್ರೆ ಪ್ರಮೋದ್ ಮಾತ್ರ ಖುಷಿಯಿಂದ ಹೆಮ್ಮೆಯಿಂದ ಬೀಗ್ತಾ ಇದ್ದ. ಅದೇ ಖುಷಿಗೆ ನನ್ನ ಕೈ ಹಿಡಿತಾ ಇದ್ದ, ಭುಜ ಬಳಸ್ತಾ ಇದ್ದ. ಮಧ್ಯಾಹ್ನ ಶುರುವಾದ ರಿಸೆಪ್ಷನ್ ಮುಗಿಯೋ ಹೊತ್ತಿಗೆ ಸಂಜೆ 6 ಗಂಟೆ ಆಗೋಗಿತ್ತು. ನನ್ಗಂತೂ ಒಂದ್ಸಲ ಕುತ್ಕೊಂಡ್ರೆ ಸಾಕಪ್ಪ ಅನ್ನಿಸ್ತಿತ್ತು. ಯಾಕೆಂದ್ರೆ ಮಧ್ಯಾಹ್ನ ರಿಸೆಪ್ಷನ್ ವೇದಿಕೆ ಮೇಲೆ ನಿಂತ ನಮ್ಮಿಬ್ರಿಗೂ ಕೂರೋ ಅವಕಾಶವೇ ಇಲ್ದಂತೆ ಒಬ್ರು ನಂತರ ಒಬ್ರು ಅಭಿನಂದಿಸೋರು ಬರ್ತಾನೆ ಇದ್ರು. ಆಗ್ಲೂ ಸಹ ನನ್ನ ಕಡೆಯವರು ಅನ್ನಿಸ್ಕೊಂಡವರು ಬೆರಳೆಣಿಕೆ ಮಂದಿ ಅಷ್ಟೇ ಇದ್ದಿದ್ದು. ಉಳ್ದಂತೆ ಎಲ್ರು ಪ್ರಮೋದ್ನ ಕಡೆಯವರೇ ಇದ್ದದ್ದು. ಸಂಜೆ 7ರ ಹೊತ್ತಿಗೆ ರಿಸೆಪ್ಷನ್ ಮುಗಿಸ್ಕೊಂಡು ನಾನು ಮತ್ತೆ ಪ್ರಮೋದ್ ನಮ್ಮ ಮನೆಯವ್ರ ಜೊತೆ ಹೊರಟು ನಿಂತಾಗ ನನ್ನನ್ನ ಪ್ರತ್ಯೇಕವಾಗಿ ಕರೆದ ನನ್ನ ಅತ್ತೆ, ನೋಡಮ್ಮ ನಿವೇದನ, ನೀವೆಲ್ಲ ಈಗಿನ ಕಾಲದ ಹುಡುಗಿಯರು, ನಿಮ್ಗೆ ಪ್ರತ್ಯೇಕವಾಗಿ ಏನು ಹೇಳೋದು ಬೇಕಿಲ್ಲ. ಆದ್ರೂ ಹಿರಿಯವಳಾಗಿ ನಾನು ಹೇಳೋದು ಎಷ್ಟೇ, ನನ್ನ ಮಗನಿಗೆ ಯಾವುದಕ್ಕೂ ಕಾಡ್ಬೇಡ, ಸತಾಯಿಸ್ಬೇಡ. ಇಷ್ಟು ವರ್ಷದ ನಂತರ ಹಠ ಮಾಡಿ ಆಸೆ ಪಟ್ಟು ನಿನ್ನನ್ನ ಮದುವೆ ಆಗಿದ್ದಾನೆ ಅವನು. ನಾನು ಯಾವ ವಿಷಯವಾಗಿ ಹೇಳ್ತಾ ಇದ್ದೀನಿ ಅನ್ನೋದು ನಿನಗೆ ಗೊತ್ತಾಗ್ತಾ ಇದೆ ತಾನೆ ಎಂದು ತುಸು ಅಧಿಕಾರ ವಾಣಿಯಲ್ಲೇ ಕೇಳಿದಾಗ ಅರ್ಥ ಆಗ್ತಾ ಇದೆ ಅಮ್ಮ ಎಂದಷ್ಟೇ ಹೇಳಿದ್ದೆ ನಾನು. ಹೊರಡುವಾಗ ಕೂಡ ಅವರೆಲ್ಲರ ಜೊತೆ ಬಸ್ಸಲ್ಲಿ ಹೊರಡಲಿಲ್ಲ ನಾವು, ಪ್ರಮೋದ್ನ ಕಾರ್ನಲ್ಲಿಯೇ ಹೊರಟದ್ದು. ಆದ್ರೆ ನಾವಿಬ್ರೇ ಅಲ್ಲ, ನಮ್ಮ ಕಾರನ್ನ ಡ್ರೈವ್ ಮಾಡಿದ್ದು ನನ್ನ ಅಣ್ಣ, ಹಾಗೆ ಅಣ್ಣನ ಪಕ್ಕ ಕುಳಿತದ್ದು ಅನು. ನಾನು ಮತ್ತೆ ಪ್ರಮೋದ್ ಹಿಂದೆ ಇದ್ವು. ಅವನಿಗೂ ಆಯಾಸ, ನನಗೂ ಆಯಾಸ ಇದ್ದದ್ರಿಂದ ಇಬ್ರು ಮತ್ತೊಬ್ಬರ ಆಸರೆಯಲ್ಲಿ ನಿದ್ರೆ ಮಾಡ್ಬಿಟ್ವು. ದಾರಿಯುದ್ದಕ್ಕೂ ಬರೀ ಅನು ಮತ್ತೆ ಅಣ್ಣನೇ ಮಾತಾಡ್ಕೊಂಡು ಬಂದದ್ದು. ರಾತ್ರಿ 9 ಗಂಟೆ ಹೊತ್ತಿಗೆ ನಾವು ಮನೆ ತಲುಪಿದ್ದು. ಆಗ್ಲೂ ಸಹ ನನ್ನನ್ನ ಮತ್ತೆ ಪ್ರಮೋದ್ನನ್ನ ಹೊರಗಡೆ ನಿಲ್ಲಿಸಿ ಆರತಿ ಬೆಳಗಿ ನಂತರ ಮನೆಯೊಳಗಡೆ ಕರ್ಕೊಳ್ತಾರೆ. ಅಷ್ಟು ಹೊತ್ತಲ್ಲಿ ಅಡುಗೆ ಮಾಡೋಕೆ ಆಗೋದಿಲ್ಲ ಅಂದ್ಕೊಂಡೆ ಮೊದಲೇ ನನ್ನ ಅಪ್ಪ ಕೇಟ್ರಿಂಗ್ನವ್ರಿಗೆ ಹೇಳಿದ್ರಿಂದ ಸರಿಯಾದ ಸಮಯಕ್ಕೆ ಊಟ ಕೂಡ ಬಂದಿತ್ತು. ನಮ್ಮ ಕಡೆ ನೆಂಟರು ಅಂತ ಯಾರೂ ಇರಲಿಲ್ಲ, ನಾವು ಮನೆಯವರೇ ಇದ್ದಿದ್ದು ಅಷ್ಟೇ. ರಾತ್ರಿ ಆಗಿದ್ರಿಂದ ಅದಾಗಲೇ ಅದೇ ಬಸ್ನಲ್ಲಿ ಎಲ್ಲರನ್ನ ಅವರವರ ಮನೆಗೆ ತಲುಪಿಸಿದ್ರು. ಅನು ಸಹ ಅವಳ ಮನೆಗೆ ಹೋಗಿದ್ಲು. ಮೊದಲು ಹಾಗೇ ಕೈಕಾಲು ತೊಳೆಯೋಕೆ ಹೇಳಿ ಎಲ್ಲರೊಂದಿಗೂ ಊಟಕ್ಕೆ ಬಡಿಸಿ ನಮ್ಮಿಬ್ಬರ ಊಟವಾದ ನಂತರ ಇಬ್ಬರಿಗೂ ಮತ್ತೊಮ್ಮೆ ಸ್ನಾನ ಮಾಡೋಕೆ ಹೇಳಿ ಹೊಸ ಬಟ್ಟೆ ಕೊಡ್ತಾರೆ. ಅದೆಲ್ಲ ಯಾಕೆ ಅಂತ ನನಗೆ ಗೊತ್ತಿದ್ರಿಂದ ನಾನೇನು ಅಮ್ಮನಲ್ಲಿ ಪ್ರಶ್ನೆ ಮಾಡಲಿಲ್ಲವಾದರೂ ನನಗೆ ಸೀರೆ ಉಡಿಸಿ ಅಲಂಕಾರ ಮಾಡುವಾಗ ಅಮ್ಮ, ನಿವಿ ಇವತ್ತೇನು ಅಂತ ನಿನಗೂ ಗೊತ್ತು, ಇದ್ರ ಬಗ್ಗೆ ನಾನೇನು ಹೇಳೋ ಅಗತ್ಯವಿಲ್ಲ, ಆದರೂ ಗಂಡನಿಗೆ ಹೊಂದ್ಕೊಂಡು ಅನುಸರಿಸ್ಕೊಂಡು ಹೋಗಬೇಕು, ಯಾವುದಕ್ಕೂ ಇಲ್ಲ ಅಂದೆ ಅವನನ್ನ ತೃಪ್ತಿ ಪಡಿಸ್ಬೇಕು ಮಗಳೇ ಅಂದಾಗ ಸರಿಯಮ್ಮ ಎಂದು ಅಮ್ಮನೆದುರು ಒಪ್ಕೊಂಡ್ರು. ನನಗೆ ಅದಾಗ್ಲೇ ಕೈ ಕಾಲು ನಡುಗ್ತಾ ಇತ್ತು. ನನಗಿಂತ ಮೊದಲೇ ರೂಮಲ್ಲಿ ಹೂವಿನ ಮಂಚದ ಮೇಲೆ ಕಾಯ್ತಾ ಕುಳಿತಿದ್ದ ಪ್ರಮೋದ್ ರೂಮಿನ ಬಾಗ್ಲು ತೆರೆದು ನಾನು ಹಾಲಿನ ಲೋಟ ಹಿಡ್ಕೊಂಡು ರೂಮ್ ಒಳಗಡೆ ಬಂದ ಕೂಡಲೇ ತಾನೇ ಎದ್ದು ಬಂದು ರೂಮಿನ ಬಾಗ್ಲು ಹಾಕಿದ್ದ. ಆ ರೀತಿ ನಾನು ಬಂದ ಕೂಡಲೇ ಅವನು ಬಾಗಿಲು ಹಾಕಿದ್ದನ್ನ ನೋಡಿ, ಇದೇನಿದು ಇವರು ಇಷ್ಟು ಅವಸರ ಮಾಡ್ತಾ ಇದ್ದಾರೆ ಎಂದು ನಾನು ಮತ್ತಷ್ಟು ಹೆದರಿದ್ದೆ. ಆದರೆ ನನ್ನ ಹೆದರಿಕೆಯನ್ನ ಹೊಡೆದೋಡ್ಸೋ ಹಾಗೆ ನನ್ನ ಕೈಯಿಂದ ಹಾಲು ಪಡೆದ ಪ್ರಮೋದ್, ಯಾಕ್ ಧನು ನಿನ್ ಕೈ ಇಷ್ಟು ನಡುಗ್ತಿದೆ, ನನ್ನನ್ನು ನೋಡಿದ್ರೆ ಅಷ್ಟೊಂದು ಹೆದರಿಕೆನಾ, ನಾನು ಅಷ್ಟು ಕೆಟ್ಟಾಗಿ ಇದ್ದೀನಾ, ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲರೂ ನೋಡೋಕೆ ಹೀರೋ ಥರ ಇದೆಯಾ ಅಂತಾರೆ, ಆದರೆ ನನ್ನ ಮುದ್ದು ಹೆಂಡತಿ ನೀನು, ನಿನ್ನ ಕಣ್ಣಿಗೆ ನಾನು ಕೆಟ್ಟದಾಗಿ ಕಾಣ್ತೀನಾ ಎಂದು ಸಪ್ಪೆ ಮುಖ ಮಾಡಿದಾಗ, ಅಯ್ಯಯ್ಯೋ ಹಾಗೆಲ್ಲ ಏನಿಲ್ಲ, ನೀವು ನೋಡೋಕೆ ತುಂಬಾನೇ ಚೆನ್ನಾಗಿದ್ದೀರಾ ಎಂದ ನನ್ನ ಕೈ ಹಿಡಿದು ಮಂಚದ ಮೇಲೆ ಕೂರಿಸ್ದವನು, ಹೆದ್ರು ಬೇಡ, ಇದಕ್ಕೆಲ್ಲ ಯಾವ ಅವಸರವೂ ಇಲ್ಲ, ಇದೆಲ್ಲವೂ ನಿಧಾನವಾಗಿಯೇ ಆಗಲಿ, ಇವತ್ತು ನಿನಗೂ ಕೂಡ ಆಯಾಸ ಆಗಿದೆ ಅಲ್ವಾ, ತಗೋ ಹಾಲು ಕುಡಿ ಅಂದಾಗ ನಾನು ಹಾಲು ಕುಡಿಯೋದಿಲ್ಲ, ನೀವೇ ಕುಡೀರಿ ಅಂತ ಅವನಿಗೆ ಪೂರ್ತಿ ಹಾಲು ಕುಡಿಸಿದ್ದೆ ನಾನು. ಬಳಿಕ ಆರಾಮಾಗಿ ಮಲ್ಗು ಧನು, ನನ್ನಿಂದ ಯಾವ ತೊಂದರೆಯೂ ಆಗೋದಿಲ್ಲ, ಇದಕ್ಕೆಲ್ಲ ಇಡೀ ಜೀವನವೇ ಕಾದಿದೆ ಅಂತ ಸಮಾಧಾನವಾಗಿ ಹೇಳಿದ ಪ್ರಮೋದ್ ಮಂಚದ ಒಂದು ಬದಿಯಲ್ಲಿ ಮಲಗಿದ್ರೆ ಅವನನ್ನೇ ಅನುಮಾನದಲ್ಲಿ ನೋಡ್ತಾ ಕುಳಿತ ನನಗೆ, ಪ್ರಮೋದ್ ಯಾಕಮ್ಮ ಇಷ್ಟು ಅನುಮಾನದಲ್ಲಿ ನೋಡ್ತಿದ್ಯಾ, ನಿನ್ನ ಮನಸ್ಸನ್ನ ಅರ್ಥೈಸ್ಕೊಳ್ಬಲ್ಲೆ ನಾನು, ಬಲವಂತದಿಂದ ಏನನ್ನು ಪಡೆಯೋ ಇಚ್ಛೆ ನನಗಿಲ್ಲ, ಬಾ ನೆಮ್ಮದಿಯಿಂದ ಮಲ್ಗು, ಮೊದಲು ಮದುವೆ ಗೌಜು ಗದ್ದಲ ಕಳೀಲಿ, ನಂತರ ನಾವು ನಮ್ಮ ಸಂಸಾರವನ್ನ ಆರಂಭಿಸೋಣ ಎನ್ನುತ್ತಾ ಮತ್ತಷ್ಟು ಮೂಲೆಗೆ ಸರಿದಾಗ ಅವನ ಮೇಲಿನ ಗೌರವ ಮತ್ತಷ್ಟು ಹೆಚ್ಚಾಗಿತ್ತು ನನಗೆ. ಅವನು ಹೇಳಿದಂತೆಯೇ ಮಂಚದ ಮತ್ತೊಂದು ಬದಿ ಹಿಡಿದು ಮಲಗಿದ್ದೆ ನಾನು. ಹಾಗೆ ನಾನು ಮಲಗಿದ 2-3 ನಿಮಿಷಕ್ಕೆ ನನ್ನ ಅತಿ ಸನಿಹ ಬಂದಿದ್ದ ಪ್ರಮೋದ್, ಅವನ ಸನಿಹಕ್ಕೆ ನಾನು ಬೆದರಿ ಕಣ್ಣರಳಿಸಿದಾಗ, ಧನು ಬೇಸರ ಮಾಡಬೇಡ ಪ್ಲೀಸ್, ಇದೊಂದ್ಸಲ ಅಷ್ಟೇ ಎಂದವನು ನನ್ನ ಹಣೆಗೆ ಮೃದುವಾಗಿ ಮುತ್ತಿಟ್ಟು ಗುಡ್ ನೈಟ್ ಎಂದಿದ್ದ. ಆಗ್ಲಂತೂ ಅವನ ಮೇಲಿನ ಗೌರವ ಮತ್ತಷ್ಟು ಹೆಚ್ಚಾಗಿತ್ತು ನನಗೆ. ಮಹಾ ಸಭ್ಯಸ್ಥ ನನ್ನ ಗಂಡ, ಇಂತಹ ಗಂಡನ ಮೇಲೆ ಎಷ್ಟು ತಪ್ಪಾಗಿ ಮಾತಾಡಿದ್ದೆ ನಾನು. ಅಪ್ಪ ಅಮ್ಮ ಬಲವಂತ ಮಾಡಿದ್ರು ಸರಿಯೇ, ಒಳ್ಳೆ ಹುಡುಗನ ಜೊತೆಗೆ ಮದುವೆ ಮಾಡಿದ್ದಾರೆ ಅಂತ ಖುಷಿಯಿಂದ ಒಳಗೊಳಗೆ ಬೀಗಿ ಕಣ್ಣು ಮುಚ್ಚೋ ಹೊತ್ತಿಗೆ ಮತ್ತೊಮ್ಮೆ ನನ್ನ ಸನಿಹ ಬಂದವನು, ಇವತ್ತು ನಮ್ಮ ಮೊದಲ ರಾತ್ರಿಯ ಖುಷಿಗೆ ನನಗೇನು ಇಲ್ವಾ ಧನು ಎಂದು ತುಂಟತನದಲ್ಲಿ ಕೇಳಿ ತನ್ನ ಕೆನ್ನೆ ಚಾಚಿದ್ರೆ ನಾಚಿ ರೆಪ್ಪೆಯನ್ನ ಬಾಗ್ಸಿದ ನಾನು ಮೌನ ವಹಿಸಿದಾಗ ಪ್ಲೀಸ್ ಧನು ಎಂದು ಮತ್ತೆ ನನ್ನನ್ನ ಕಾಡಿ ಮನವಿ ಮಾಡಿ ಅವನ ಕೆನ್ನೆಗೆ ಮುತ್ತೊಂದನ್ನ ಪಡೆದು ಮತ್ತೆ ಯಾವ ತಕರಾರು ಇಲ್ಲದೆ ಮಲಗಿಬಿಟ್ಟ ಪ್ರಮೋದ್. ನನಗೂ ಸಹ ಆಯಾಸ ಆಗಿದ್ರಿಂದ ನಾನು ಕೂಡ ನೆಮ್ಮದಿಯಿಂದ ನಿದ್ರೆಗೆ ಜಾರಿದ್ದೆ. ಆಗ ನನಗೂ ಗೊತ್ತಿರಲಿಲ್ಲ ಅದು ನಾನು ನೆಮ್ಮದಿಯಿಂದ ಮಲಗೋ ಕೊನೆಯ ರಾತ್ರಿ ಅನ್ನೋ ಸತ್ಯ. ಮಾರನೇ ದಿನ ಬೆಳಗ್ಗೆ ಸ್ನಾನ ತಿಂಡಿ ನಂತರ ನನ್ನ ಮನೆಯವರೆಲ್ಲ ಇನ್ನೊಂದು 2-3 ದಿನವಾದರೂ ಇಲ್ಲಿಯೇ ಇರಿ ಅಂದ್ರು ಕೇಳಿದೆ. ಈಗಾಗಲೇ ಮದುವೆ ಕೆಲಸಗಳಿಗಾಗಿ ತುಂಬಾನೇ ರಜಾ ಮಾಡಿದ್ದೀನಿ, ಹಾಗಾಗಿ ಇವತ್ತೇ ಹೋಗ್ಬೇಕು, ನೀವೇನು ಯೋಚನೆ ಮಾಡಬೇಡಿ, ಆಗಾಗ ನಿವೇದನಾಳನ್ನ ಕರ್ಕೊಂಡು ಬರ್ತೀನಿ ಅಂತ ನನ್ನ ಮನೆಯವ್ರಿಗೆಲ್ಲ ಹೇಳಿ ನನ್ನನ್ನ ಕರ್ಕೊಂಡು ಶಿವಮೊಗ್ಗದ ಕಡೆಗೆ ಹೊರಟಿದ್ದ ಪ್ರಮೋದ್. ನಾನು ಸಹ ಗಂಡನ ಮನೆಗೆ ಖುಷಿಯಿಂದನೇ ಹೊರಟಿದ್ದೆ. ಅದು ನನ್ನ ಬದುಕಿನ ಕೊನೆಯ ಖುಷಿಯ ಕ್ಷಣಗಳು ಅನ್ನೋದನ್ನ ಅರಿಯದೆ ಹೊರಟಿದ್ದೆ ನಾನು. ಇಲ್ಲಿಂದ ಶುರು ನನ್ನ ಬದುಕಿನ ಅತ್ಯಂತ ಕರಾಳ ಅಧ್ಯಾಯಗಳು. ನಿವೇದನಾಳ ಡೈರಿಯಲ್ಲಿ ಇದಿಷ್ಟನ್ನ ಓದಿದ ಸೌರಭ್ ಕುಸಿದಂತೆ ಕುಳಿತ್ರೆ ನಿರಂಜನ್ ಗಂಭೀರವಾಗಿ ನಿಲ್ತಾನೆ. ಥೋ, ಅವನೇನು ಮನುಷ್ಯನ ಸರ್? ಹಾಗಾದ್ರೆ ಬಹಳ ಒಳ್ಳೆಯವನ್ ಹಾಗೆ ನಟಿಸಿ ವೇದ ಜೊತೆ ಮದ್ವೆ ಆಗಿ ಮತ್ತೆ ಹಿಂಸೆ ಮಾಡಿದಾನೆ ಅನ್ಸುತ್ತೆ. ಅದಕ್ಕೆ 2 ವರ್ಷ ಕಾದು ಅವರನ್ನ ಮದ್ವೆ ಆದ್ನೇನೋ. ನನಗೆ ಮುಂದೆ ಓದಕ್ಕೆ ಒಂಥರ ಭಯ ಆಗ್ತಿದೆ ಸರ್. ಅವನು ಸತ್ತಿದ್ದೆ ಒಳ್ಳೇದಾಯ್ತು, ಇಲ್ಲಾಂದ್ರೆ ವೇದಾಗೆ ನೋವು ಕೊಡ್ತಾ ಇದ್ದಾನೆ ಅಂತ ತಿಳಿದು ನಾನೇ ಅವನನ್ನ ಕೊಂದು ಬಿಡ್ತಾ ಇದ್ದೆ ಎನ್ನುತ್ತಾ ಸೌರಭ್ ಸಿಗರೇಟ್ ತೆಗೆದ್ರೆ ತಾನೊಂದು ಸಿಗರೇಟ್ ಬಾಯಿಗಿಟ್ಟ ನಿರಂಜನ್ ಇಬ್ಬರ ಸಿಗರೇಟ್ಗೂ ಬೆಂಕಿ ಅಂಟಿಸಿ, ಸ್ವಲ್ಪ ರಿಲ್ಯಾಕ್ಸ್ ಆಗು ಸೌರಭ್, ಉಳ್ದದ್ದು ಮತ್ತೆ ಓದೋಣ ಅಂತ ಹೇಳ್ತಾನೆ. ಇಬ್ಬರ ಮುಖದಲ್ಲೂ ಮುಂದೇನು ಅನ್ನೋ ಆತಂಕ ಎದ್ದು ಕಾಣ್ತಾ ಇತ್ತು. ಕಥೆಯಲ್ಲಿ ಮೊದಲೇ ಹೇಳ್ದಂತೆ ಕಥೆಯ ಕೇಂದ್ರ ಬಿಂದು ನಿವೇದನ. ಅವಳೊಬ್ಬಳ ಬದುಕಿಗೆ ಬೆಸೆಯೋ ಕೊಂಡಿಗಳು ಸೌರಭ್, ನಿರಂಜನ್ ಮತ್ತೆ ಸೌಜನ್ಯ.
ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.